Bihar ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಅನುಭವಿಸಿದಂತಹ ಭಾರಿ ಸೋಲಿನ ನಂತರ ಇಂಡಿ ಮೈತ್ರಿಕೂಟದ ಒಳಕಕ್ಷೆಯಲ್ಲಿ ಈಗ ನಾಯಕತ್ವ ಬದಲಾವಣೆಯ ಚರ್ಚೆಗಳು ತೀವ್ರವಾಗಿವೆ. ಸಮಾಜವಾದಿ ಪಕ್ಷ ಇದೀಗ ಮೈತ್ರಿಕೂಟದ ಕೇಂದ್ರ ನಾಯಕತ್ವ ತನ್ನ ಕೈಗೆ ಸಿಗಬೇಕು ಅಂತ ಸ್ಪಷ್ಟ ಸಂದೇಶವನ್ನ ನೀಡಿದೆ. ಕಳೆದ ವರ್ಷ ಲೋಕಸಭಾ ಚುನಾವಣೆಯಲ್ಲಿ 37 ಸ್ಥಾನಗಳನ್ನ ಗೆದ್ದು ಕಾಂಗ್ರೆಸ್ ನಂತರದ ಎರಡನೆಯ ಅತಿ ದೊಡ್ಡ ವಿರೋಧ ಪಕ್ಷವಾಗಿರುವಂತಹ ಸಮಾಜವಾದಿ ಪಕ್ಷ ಈಗ ಕೇಂದ್ರ ರಾಜಕೀಯದಲ್ಲೂ ತಮ್ಮ ಪ್ರಭಾವವನ್ನ ಹೆಚ್ಚಿಸೋಕೆ ಮುಂದಾಗಿದೆ. ಈ ನಡುವೆ ಈಗ ಸಮಾಜವಾದಿ ಪಕ್ಷದ ಶಾಸಕರೊಬ್ಬರು ಅಖಿಲೇಶ್ ಯಾದವ್ ವಿರೋಧ ಪಕ್ಷದ ಮೈತ್ರಿಕೂಟವನ್ನ ಮುನ್ನಡೆಸಬೇಕು ಅಂತ ಹೇಳಿದ್ದಾರೆ. ಲಕ್ನೋ ಸೆಂಟ್ರಲ್ನ ಶಾಸಕ ರವಿದಾಸ್ ಮೆಹ್ರೋತ್ರಾ ಚುನಾವಣೆ ನಡೆಸೋಕೆ ಬ್ಯಾಲೆಟ್ ವಿಧಾನವನ್ನ ಬಳಸಿದ್ರೆ ಬಿಹಾರದಲ್ಲಿ ಇಂಡಿ ಮೈತ್ರಿಕೂಟ ಸರ್ಕಾರ ರಚಿಸ್ತಿತ್ತು ಅಂತ ಹೇಳಿದ್ದಾರೆ. ಅಖಿಲೇಶ್ ಯಾದವ್ ಬ್ಯಾಲೆಟ್ ಮತದಾನಕ್ಕೆ ಮರಳುವಂತೆ ಪದೇ ಪದೇ ಒತ್ತಾಯಿಸ್ತಾ ಇದ್ದಾರೆ ಮತ್ತು ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ ವ್ಯವಸ್ಥೆಯನ್ನ ಪ್ರಶ್ನಿಸಿದ್ದಾರೆ. ಬಿಹಾರ ಚುನಾವಣೆಯಲ್ಲಿ ಕಾಂಗ್ರೆಸ್ ಕೇವಲ 6 ಸ್ಥಾನಗಳಿಗೆ ಕುಸಿದಿದ್ರೆ 2020ರಲ್ಲಿ 19 ಸ್ಥಾನಗಳನ್ನ ಪಡೆದಿದ್ದಂತಹ ಆರ್ಜೆಡಿ ಈಗ ಈ ಬಾರಿ ಕೇವಲ 25 ಸ್ಥಾನಗಳಿಗೆ ಸೀಮಿತವಾಗಿದೆ. 243 ಸದಸ್ಯರ ವಿಧಾನಸಭೆಯಲ್ಲಿ ಎನ್ಡಿಎ 202 ಸ್ಥಾನಗಳೊಂದಿಗೆ ಭಾರಿ ಬಹುಮತ ಸಾಧಿಸಿದೆ. ಈ ನಿರಂತರ ಸೋಲುಗಳು ಈಗ ಕಾಂಗ್ರೆಸ್ನ ನಾಯಕತ್ವ ಸಾಮರ್ಥ್ಯಕ್ಕೆ ಗಂಭೀರ ಪ್ರಶ್ನೆಗಳನ್ನ ಎಬ್ಬಿಸಿದ್ರೆ ಮೈತ್ರಿಕೂಟದ ಒಳಗೆ ಹೊಸ ನಾಯಕತ್ವದ ಅಗತ್ಯವನ್ನ ಒತ್ತಿ ಹೇಳುವ ಧ್ವನಿಗಳು ಜೋರಾಗ್ತಾ ಇವೆ. ಇದಕ್ಕೂ ಮೊದಲು ತೃಣಮೂಲ ಕಾಂಗ್ರೆಸ್ ಸಂಸದ ಕಲ್ಯಾಣ್ ಬ್ಯಾನರ್ಜಿ ಕೂಡ ಮಮತಾ ಬ್ಯಾನರ್ಜಿ ಇಂಡಿ ಮೈತ್ರಿಕೂಟವನ್ನ ಮುನ್ನಡೆಸಬೇಕು ಅಂತ ಹೇಳಿದ್ರು. ಕಾಂಗ್ರೆಸ್ ಎಲ್ಲಿ ಪ್ರಯತ್ನಿಸಿದ್ರು ಕೂಡ ವಿಫಲವಾಗಿದೆ. ನಾವು ಅದರ ಮೇಲೆ ಇಟ್ಟ ನಂಬಿಕೆಗೆ ಫಲ ಸಿಗ್ತಾ ಇಲ್ಲ. ಈಗ ಈ ನೂತನ ನಾಯಕತ್ವ ಆಯ್ಕೆ ಮಾಡುವಂತಹ ಸಮಯ ಬಂದಿದೆ ಅಂತ ಅವರು ಕಳೆದ ವರ್ಷ ಟೀಕಿಸಿದ್ರು. ಒಂದರ ನಂತರ ಒಂದರಂತೆ ನಡೆದಂತಹ ರಾಜ್ಯ ಚುನಾವಣೆಗಳಲ್ಲಿ ಕಾಂಗ್ರೆಸ್ ನೀಡಿದಂತಹ ದುರ್ಬಲ ಪ್ರದರ್ಶನ ಜೊತೆಗೆ ಇಂಡಿ ಮೈತ್ರಿಕೂಟಕ್ಕೆ ಸ್ಪಷ್ಟ ನಾಯಕತ್ವದ ಕೊರತೆ, ಇವುಗಳು ಒಟ್ಟಿಗೆ ಕೈ ಜೋಡಿಸಿ ಈಗ ಮೈತ್ರಿಕೂಟದ ಒಳಗೆ ಆಕ್ರೋಶಕ್ಕೆ ರೂಪಾಂತರಗೊಂಡಿವೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.